ಕಬ್ಬಿನ ಬಿಲ್ಗಾಗಿ ಹೋರಾಟ ತೀವ್ರಗೊಂಡಿರುವ ಅಥಣಿಯಲ್ಲಿ ರೈತರ ಆಕ್ರೋಶ ಈಗ ಅಬಕಾರಿ ಇಲಾಖೆಯತ್ತ ತಿರುಗಿದೆ. ರೈತರು ರಸ್ತೆ ಮಧ್ಯದಲ್ಲಿ ಅಡುಗೆ ಮಾಡಿ ರಾತ್ರಿ ಹಗಲು ಅನ್ನದೆ ಹೋರಾಟ ಮುಂದುವರೆಸಿದ್ದಾರೆ. ಹೋರಾಟಕ್ಕೆ ಪಟ್ಟಣದ ಎಲ್ಲ ವ್ಯಾಪಾರಿಗಳು ಬೆಂಬಲ ನೀಡಿದ್ರೆ, ಇತ್ತ ಕೆಲವು ಬಾರ್ ಮಾಲೀಕರು ತಮ್ಮ ಅಂಗಡಿಗಳನ್ನ ತೆರೆದಿಟ್ಟಿದ್ದು ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ. ಸಂಜು ವೈನ್ಸ್ ಹಾಗೂ ಮಯೂರ್ ವೈನ್ಸ್ ಬೆಳಿಗ್ಗೆಯಿಂದ ನಾಲ್ಕು ಬಾರಿ ಮುಚ್ಚುವಂತೆ ಎಚ್ಚರಿಸಿದ್ರೂ ಬಾರ್ ಮಾಲೀಕರು ಅಸಡ್ಡೆ ತೋರಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ರೈತ ಮುಖಂಡರು ಹೇಳುವಂತೆ, ನಾವು ಅಬಕಾರಿ ಇಲಾಖೆಗೆ ಮನವಿ ನೀಡಿದ್ದೇವೆ, ಆದರೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಹೇಳಿ ಅಥಣಿ ಅಬಕಾರಿ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ರೈತರು ಸ್ಪಷ್ಟ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೋರಾಟ ನಡೀತಾ ಇರುವ ವೇದಿಕೆ ಹಿಂಭಾಗದಲ್ಲೇ ಮದ್ಯದಂಗಡಿ ಓಪನ್ ಇಡುವುದು ಅವಮಾನ. ರೈತರ ಹೋರಾಟಕ್ಕೆ ಬೆಂಬಲ ಹೆಚ್ಚುತ್ತಾ ಇದ್ದು, ಅಬಕಾರಿ ಇಲಾಖೆಯ ನಿಲುವಿಗೆ ವಿರೋಧದ ಧ್ವನಿ ಗಟ್ಟಿಯಾಗ್ತಾ ಇದೆ.
ರಾಜ್ಯ ರೈತ ಸಂಘದ ವತಿಯಿಂದ ಹಾಗೂ ಅಥಣಿಯಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳು, ಮಾಜಿ ಸೈನಿಕ ಸಂಘಟನೆ ಆಗಿರ್ಬೋದು, ಎಲ್ಲಾ ವಿವಿಧ ಸಂಘಟನೆಗಳ ವತಿಯಿಂದ ಕಬ್ಬಿನ ಬೆಲೆ ನಿಗದಿಗಾಗಿ ನಾವು ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಇಟ್ಕೊಂಡಿವಿ. ಆಲ್ರೆಡಿ ಒಂದು 8 ದಿವಸ ಆಯ್ತು. ಎಲ್ಲಾ ಇಲಾಖೆಗಳಿಗೆ ನಾವು ಒಂದು ಪತ್ರವನ್ನು ಬರೆದು ಕೊಡುವ ಮೂಲಕ ನಾವು ಬಂದನ ಕರೆ ಕೊಡ್ತಾ ಇದ್ವಿ ಅಂತ ಹೇಳಿ ಆಲ್ರೆಡಿ ಎಲ್ಲ ಕಡೆ ಇಂಟಿಮೇಷನ್ ಮಾಡಿವಿ. ಟೋಟಲಿ ಅಥಣಿ ಪಟ್ಟಣ ಎಲ್ಲ ಬಂದೈತಿ. ಎಲ್ಲಾ ವರ್ತಕರು ನಮಗ ಸಾಥ್ ಕೊಟ್ಟಾರ. ಕಿರಾಣಿ ಅಂಗಡಿ ಆಗಿರ್ಬೋದು, ಹೋಟೆಲ್ಗಳಾಗಿರ್ಬೋದು, ಬಾರ್ ಮಾಲೀಕರಾಗಿರ್ಬೋದು, ಸಂಪೂರ್ಣ ನೀವು ಎಲ್ಲ ಕಡೆ ನೋಡ್ಬೋದು, ಎಲ್ಲ ಕಡೆ ಅಂಗಡಿಗಳು ಬಂದದಾವು. ನಾವು ಬೆಳಿಗ್ಗೆ 6 ಹಿಡ್ಕೊಂಡು ನಿಂತ ಬಿಸಿಲಾಗಲ್ಲಿ ಕಬ್ಬಿನ ಬೆಲೆ ಸಲುವಾಗಿ 3500 ಕಬ್ಬಿನ ಬೆಲೆ ಕೊಡ್ಬೇಕಂತ ಹೇಳಿ ನಾವು ಬಾಯಿ ಬಡ್ಕೊಳತ್ತೀವಿ. ಅಂತ ಸಮಯದಾಗ ಈ ಸಂಜು ವೈನ್ಸ್ ಮತ್ತು ಇದ್ಯಾವ್ದು ಮಯೂರ್ ವೈನ್ಸ್ ಅಂತ ಹೇಳಿ ಎರಡೂ ಬಾರಿನವರು ಅಂಬೇಡ್ಕರ್ ಸರ್ಕಲ್ ಒಳಗ ಅಗದಿ ರಾಜಾರೋಷವಾಗಿ ಬಾಗ್ಲಾ ತಕ್ಕೊಂಡವ್ರು ದಾರುವನ್ನ ಮಾರಾಕತ್ಯಾರ, ವೈನ್ಸ್ ಮಾರಾಕತ್ಯಾರ.
ಈಗಾಗಲೇ ಬೆಳಿಗ್ಗೆ ಹಿಡ್ಕೊಂಡು ಪೊಲೀಸ್ ಇಲಾಖೆಯವರು ಬಂದವ್ರು ಹೇಳ್ಯಾರ, ನಮ್ಮ ರೈತ ಸಂಘಟನೆಯವರು ಹೇಳ್ಯಾರ, ಬೇರೆ ಸಂಘಟನೆಯವರು ಹೇಳ್ಯಾರ. ಆದ್ರೂ ಎಲ್ಲಾನು ಧಿಕ್ಕರಿಸಿ ಅವರು ಇವತ್ತು ದಾರುವನ್ನು ಮಾರಕತ್ಯಾರ. ಅದೇ ಇಷ್ಟು ನೀವು ದುಡ್ಡು ಮಾಡುವ ಏನು ಬಾರಿನ ಮಾಲಕರಲ್ಲ, ರೈತರಿಗೆ ಅದೇ ಒಂದು ಬಿಸ್ಲರಿ ಬಾಟ್ಲಿನೋ ಒಂದು ಬಾಕ್ಸ್ ನೀರಿನ ಬಾಕ್ಸ್ ತಂದು ಕೊಡೋಟ್ಟಿವ್ರಿಗೆ ಮಾನ್ಯತೆ ಇಲ್ಲ. ಇವತ್ತು ಬಾರನ್ನು ಓಪನ್ ಮಾಡಿ, ಅದು ವೇದಿಕೆನೂ ಇಲ್ಲೇ ಐತೆ, ಒಂದ್ 200 100 ಮೀಟರ್ಸ್ ಐತಿಲ್ಲ ವೇದಿಕೆ, ಪೊಲೀಸರು ಇಲ್ಲೇ ಅದಾರ ಎಲ್ಲಾರ ಮುಂದೂ. ಈಗ ಅಬಕಾರಿ ಅವ್ರಂದ್ರ ಪೊಲೀಸ್ ಇಲಾಖೆಯವ್ರ ಒಬ್ಬಿಬ್ರು ಅದಾರ ಅಷ್ಟೇ ರೀ.
ಅಬಕಾರಿ ಅವ್ರು ಯಾರು ಬಂದಿಲ್ಲನ್ರಿ?
ಅಬಕಾರಿ ಅವ್ರಂತೂ ಯಾರು ಬಂದಿಲ್ರಿ ಇಲ್ಲಿ.
ಅಬಕಾರಿ ಅವ್ರು ಯಾರು?
ಆಲ್ರೆಡಿ ನಾವು ಅಬಕಾರಿ ಇಲಾಖೆಗೆ ಹೇಳಿದೆವು, ಬಟ್ ಅಬಕಾರಿ ಅವ್ರು ಬಂದಿಲ್ಲ. ಇನ್ನು ಓನರ್ ಅಬಕಾರಿ ಅವ್ರಿಗೆ ಏನಾರ ಕೊಡ್ತಿರ್ಬೋದು, ಅದೇನ್ರ ಇರ್ಬೋದು. ಇಲ್ಲ, ಈಗ
ಈಗ ಏನ್ ಮಾಡ್ರಿ ಈಗ? ಬಂದ್ ಮಾಡಿ.
ಅಬಕಾರಿ ಇಲಾಖೆ
ಏನ್ ಬಂದ್ ಮಾಡಿದೀವಿ ಸರ್, ಈಗೆಲ್ಲ ಬಾಗ್ಲ ಹಾಕಿ ಪೊಲೀಸರ ಸಮ್ಮುಖದೊಳಗನ ಅದಕ್ಕೆ ಬಾಗ್ಲ ಹಾಕಿ ಕೀಲಿ ಹಾಕಿ ಬಂದ್ ಮಾಡಿವಿ.
ಸರ್, ಈಗ ಅಬಕಾರಿ ಅಧಿಕಾರಿಗಳು ಇಂಥ ಪ್ರತಿಭಟನೆ ಬೆಂಬಲ ಕೊಡೋದಿಲ್ಲ. ರೈತರ ಹಳ್ಳಿಗಳಲ್ಲಿ ರೈತರಿಗೆ
ಬಂದೇ ಇಲ್ರಿ ಅಬಕಾರಿ ಇಲಾಖೆಯವರು ಈ ಕಡೆ.
ಮುಂದಡಿ ಮುಂದಡಿ.
ಇದು ಮಾಡ್ತಾ ಇದ್ದಾರೆ ಸರ್, ಅಕ್ರಮವಾಗಿ ಮಾರಾಟ ಮಾಡೋದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಒಂದಷ್ಟು ಆರೋಪಗಳಿದಾವೆ. ಏನ್ ಹೇಳ್ತಾರೆ ಸರ್ ಅದ್ರ ಬಗ್ಗೆ?
ಸರ್, ಪ್ರಮಾಣದ ಹೋರಾಟ.